ಭೀಮಾ ನದಿಗೆ ನೀರು ಬಿಡಿಸಲು ಶಾಸಕ ಯಶವಂತರಾಯಗೌಡ ಪಾಟೀಲರ ಅವಿರತ ಶ್ರಮ. ಇಂಡಿ, ಚಡಚಣ ಮತ್ತು ಅಫಜಲ್ಪುರ್ ತಾಲೂಕಿನಲ್ಲಿ ಹರಿಯುವ ಭೀಮಾ ನದಿ ವ್ಯಾಪ್ತಿಯಲ್ಲಿ ಬರುವ ಗ್ರಾಮಗಳಿಗೆ ಕುಡಿಯುವ ನೀರಿನ ಸಲುವಾಗಿ ಇಂಡಿ ಶಾಖಾ ಕಾಲುವೆಯಿಂದ 1 ಟಿಎಂಸಿ ನೀರು ಬಿಡಬೇಕೆಂದು ಆಗ್ರಹಿಸಿ ಇಂಡಿ ಶಾಸಕ ಯಶವಂತರಾಯಗೌಡ ಪಾಟೀಲರು ಮತ್ತು ಅಫಜಲ್ಪುರ್ ಶಾಸಕ MY ಪಾಟೀಲರು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರಿಗೆ ಮನವಿ ಮಾಡಿದ್ದಾರೆ. ಪ್ರಸಕ್ತ ವರ್ಷ ಭೀಕರ ಬರಗಾಲ ಇರುವುದರಿಂದ ನದಿ, ಕೆರೆ, ಹಳ್ಳ, ಕೊಳ್ಳಗಳು, ಜಲಮೂಲಗಳು ಬತ್ತಿ ಹೋಗಿವೆ. ಜನ ಜಾನುವಾರುಗಳಿಗೆ ಕುಡಿಯುವ ನೀರಿನ ಅತೀವ ತೊಂದರೆಯಾಗುತ್ತಿದೆ. ಹೀಗಾಗಿ ಐವಿಸಿ ಮುಖಾಂತರ ಕಿಲೋಮೀಟರ್ 93, 118, 133, 143, 160, 167ರ ಮುಖಾಂತರ ಸುಮಾರು ಪ್ರತಿದಿನ 150 ಕ್ಯೂಸೆಕ್ಸ್ ಭೀಮಾ ನದಿಗೆ ನೀರು ಹರಿಸಲು ಆಗ್ರಹಿಸಿದ್ದಾರೆ. ಮಹಾರಾಷ್ಟ್ರ ಸರ್ಕಾರ ಪ್ರತಿ ವರ್ಷ ಬೇಸಿಗೆಯಲ್ಲಿ ಉಜ್ನಿ ಅಣೆಕಟ್ಟಿನಿಂದ 2 ಟಿಎಂಸಿ ನೀರು ಬಿಡುತ್ತಿದ್ದರು, ಈ ಬಾರಿ ಬಿಟ್ಟಿಲ್ಲ. ಹೀಗಾಗಿ karnataka ದ ನೀರಾವರಿ ಸರ್ಕಾರದ ಕಾರ್ಯದರ್ಶಿಗಳು ಮಹಾರಾಷ್ಟ್ರ ಸರ್ಕಾರದ ನೀರಾವರಿ ಕಾರ್ಯದರ್ಶಿಗಳಿಗೆ ಪತ್ರ ಮುಖೇನ ಮತ್ತು ಫೋನ್ ಮೂಲಕ ಮಾತಾಡಿ ಇಲ್ಲಿನ ಪರಿಸ್ಥಿತಿಯನ್ನ ಮನವರಿಕೆ ಮಾಡಿ ಮಾನವೀಯ ಆಧಾರದ ಮೇಲೆ ನೀರು ಬಿಡಲು ವಿನಂತಿಸಿಕೊಳ್ಳಬೇಕೆಂದು ಯಶವಂತರಾಯಗೌಡ ಪಾಟೀಲರು ತಿಳಿಸಿದ್ದು, ಅಫಜಲ್ಪುರದಲ್ಲಿ ಭೀಮಾ ನದಿಗೆ ನೀರು ಬಿಡಿ ಎಂದು ಉಪವಾಸ ಸತ್ಯಾಗ್ರಹ ಮಾಡುತ್ತಿರುವ ಸ್ಥಳಕ್ಕೆ ಹೋಗಿ ಮನವರಿಕೆ ಮಾಡಿದ್ರು.
ನಾ ಯಾಕೆ ಮನವಿ ಮಾಡ್ಕೋತಿದ್ದೀನಿ ಅಂದ್ರೆ, ಇದಕ್ಕೆ ಶಾಶ್ವತ ಪರಿಹಾರ ಒಮ್ಮೆ ಸಿಗಬೇಕಾದ್ರೆ ಅದು ನ್ಯಾಯಾಂಗದ ಹೋರಾಟನೇ ಬಹಳ ಅವಶ್ಯಕ. ಇತ್ತೀಚಿನ ಸರ್ಕಾರಗಳು ಹೆಂಗದಾವ ಅಂದ್ರೆ ಭಾಷೆಗಳ ಮೇಲೆ ಪ್ರಾಂತ ರಚನೆ ಆಗ್ಯಾವ. ಎಲ್ಲಿ ನದಿ ಉಗಮ ಸ್ಥಾನ ಆಗ್ಯದ ಅದು ನಮ್ಮ ಆಸ್ತಿ ಅಂತ ತಿಳ್ಕೊಂಡ್ಬಿಟ್ಟಂತ ವ್ಯವಸ್ಥೆ ನಮ್ಮಲ್ಲಿನೂ ಅದ. ನಾವೇ ಕೃಷ್ಣಾದಾಗ ಬಿಡಂಗಿಲ್ಲ. ಇವತ್ತು ತೆಲಂಗಾಣದವರು, ಆಂಧ್ರದವ್ರು ಕೇಳಿದ್ರೆ ನಾವು ಬಿಡಂಗಿಲ್ಲ. ಬಹಳ ಪ್ರಾಮಾಣಿಕವಾಗಿ ಹೇಳ್ತೇನೆ. ಎಲ್ಲಾರು ಹೆಂಗ್ ಮಾಡಿದೇವೆ ಅಂದ್ರೆ ನಮ್ಮಲ್ಲಿ ಸಿಕ್ತು ಅದು ನಮ್ಮ ಪ್ರಾಪರ್ಟಿ, ಅದು ಮತ್ತೊಬ್ರಿಗೆ ಬಿಡ್ಲಿಕ್ಕೆ ಅದು ಹಕ್ಕೇ ಇಲ್ಲ ಅಂತ. But we are all brotherhood states, brotherhood districts. ನಾವೆಲ್ಲ ಈ ಆಸ್ತಿ ನಿಸರ್ಗ ನಮಗೆ ಕೊಟ್ಟು ಭೀಮೆಯ ದಡದಲ್ಲಿ ಹುಟ್ಟಿದ್ವಿ. ಆ ಗಟ್ಟಿ ಧ್ವನಿ ನಮ್ಮ ಜೊತೆಗದ. ಬದ್ಧತೆಯಿಂದ ಬದುಕನ್ನ, ಸಾರ್ವಜನಿಕ ಬದುಕನ್ನ ನಾವು ಮಾಡಿದೀವಿ ಈ ಭಾಗದಾಗ. ಆದ್ರೆ ಒಂದು ಮಾತನ್ನ ಬಹಳ ಸ್ಪಷ್ಟವಾಗಿ ಹೇಳಬೇಕಾಗ್ತದೆ, ಇಲ್ಲಿ ಜನರ ಭಾವನೆಗಳ ಜೊತೆಗೆ ನಾವೇನು ಅಲಕ್ಷ್ಯ ವಹಿಸಿದ್ದೀವಿ, ನಾವೆಲ್ಲರೂ ಕೂಡ ಇವತ್ತು ನಮ್ಮ ಆತ್ಮಾವಲೋಕನ ಮಾಡ್ಕೋಬೇಕಾಗ್ತದೆ. ಮುಂದಿನ ನಿರ್ಮಾಣದಲ್ಲಿ ಇದಕ್ಕೊಂದು ಶಾಶ್ವತ ಪರಿಹಾರ ಕಾಣ್ತಕ್ಕಂಥ ಪ್ರಯತ್ನ ನಾವು ಮಾಡ್ಬೇಕಾಗ್ತದೆ.
ರಾಮಚಂದ್ರ ಕಾಂಬಳೆ, ಸತ್ಯಂ ನ್ಯೂಸ್, ವಿಜಯಪುರ್. ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.